ಚಾಲೆಂಜ್ ಮಾಡ್ತೀನಿ, ಇಷ್ಟು ರುಚಿಯಾಗಿರುವಂಥ ಚಪಾತಿನ ನೀವು ಇಲ್ಲಿ ತನಕ ತಿಂದಿರಲ್ಲ, ಮಾಡಿರಲ್ಲ. ನಾನಂತೂ ತಿಂದಿಲ್ಲ. ಫಸ್ಟ್ ಟೈಮ್ ನಾನು ಇದನ್ನ ಟ್ರೈ ಮಾಡಿದ್ದು. ಎಷ್ಟು ಅದ್ಭುತವಾಗಿ ಬಂದಿದೆ ಅಂತಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ. ತುಂಬಾ ಸಿಂಪಲ್ಲಾಗಿ ಮನೇಲಿ ಏನು ಇಂಗ್ರೀಡಿಯೆಂಟ್ಸ್ ಇದೆಯೋ ಅದನ್ನೇ ಯೂಸ್ ಮಾಡಿಕೊಂಡು ಒಂದು ಅದ್ಭುತ ಚಪಾತಿ ರೆಸಿಪಿನ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ.
ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ.
ನೋಡಿ, ಈ ಆಲೂ ಚಪಾತಿನ ಮಾಡಲಿಕ್ಕೆ ನಾನೊಂದು 3 ಮೀಡಿಯಮ್ ಸೈಜ್ ಆಲೂಗಡ್ಡೆ ಇದೆಯಲ್ವ, ಅದನ್ನ ನೀಟಾಗಿ ಒಂಚೂರು ಉಪ್ಪು ಹಾಕಿ, ಅಂದರೆ 2 ಕಟ್ ಮಾಡಿ ಬೇಯಿಸಿ ಈ ಥರ ತುಂಬಾ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಇದನ್ನ ಯೂಸ್ ಮಾಡಿಕೊಂಡು ಒಂದು ಸೂಪರ್ ಆಗಿರುವಂಥ ನಾವು ಸ್ಟಫನ್ನು ರೆಡಿ ಮಾಡ್ಕೋಬೇಕು. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಅದನ್ನ ಒಂಚೂರು ಕಾಯಿಸ್ಕೊಳ್ಳಿ. ಅದಾದ ನಂತರ ಒಂದು 2 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಳ್ಳಿ. ಎಣ್ಣೆ ಚೂರು ಕಾದ ನಂತರ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋಬೇಕು. ಒಂದು 1/4 ಟೇಬಲ್ ಸ್ಪೂನಷ್ಟು ಓಂ ಕಾಳು ಅಥವಾ ಅಜ್ವಾನ್ ಅಂತ ಹೇಳ್ತಾರಲ್ಲ, ಅದನ್ನ ಹಾಕೋಬೇಕು. ಇದು ಏನಕ್ಕೆ ಅಂತಂದರೆ ಗ್ಯಾಸ್ಟ್ರಿಕ್ ಅಥವಾ ಆ್ಯಸಿಡಿಟಿ ಇರುತ್ತಲ್ವ, ಮತ್ತು ಡೈಜೆಷನ್ ಆಗಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ಈ ಜೀರಿಗೆ ಸಿಡಿದಾದ ನಂತರ ಒಂಚೂರು ಪರಪರ ಅಂತ ಹೇಳುತ್ತಲ್ವ, ಅದಾದ ನಂತರ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಸ್ವಲ್ಪ ಕರಿ ಲೀವ್ಸನ್ನು ಈ ಥರ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. 2 ಹಸಿಮೆಣಸಿನ್ಕಾಯಿನ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಒಂದು ತುಂಡು ಶುಂಠಿನ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಈರುಳ್ಳಿ ಮತ್ತು ಈ ಜೀರಿಗೆ ಎಲ್ಲ ಇರುತ್ತಲ್ವ, ಹಸಿಮೆಣಸಿನ್ಕಾಯಿ, ಇದನ್ನ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಯೂಶ್ವಲಿ ಕೆಲವರು ಹಸಿಯಾಗಿ ಹಾಕ್ತಾರೆ, ಬಟ್ ಈ ಥರ ಫ್ರೈ ಮಾಡಿಕೊಂಡು ನಾವು ಈ ಮಸಾಲ ಸ್ಟಫ್ ರೆಡಿ ಮಾಡಿದ್ರೆ ಇದೆಯಲ್ವ ಆಲೂದು, ತುಂಬಾ ಚೆನ್ನಾಗಿ ಬರುತ್ತೆ ರುಚಿ ಚಪಾತಿದು. ಇದು ಮೀಡಿಯಮ್ ಫ್ರೈ ಆದ ನಂತರ, ಅಂದರೆ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಉರಿನ ಕಮ್ಮಿ ಇಟ್ಕೊಳ್ಳಿ. ಈಗ ಇದಕ್ಕೆ 1/4 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೊತಾ ಇದ್ದೇನೆ. ಚಿಟಿಕೆ ಅರಶಿನ ಪುಡಿ ಹಾಕೊತಾ ಇದ್ದೇನೆ. ಸ್ವಲ್ಪ ಖಾರದ ಪುಡಿ ಹಾಕೊತಾ ಇದ್ದೇನೆ, ಒಂದು ಸ್ವಲ್ಪ ಅಷ್ಟೇ. ಒಂಚೂರು ನಾನು ಬಿರಿಯಾನಿ ಮಸಾಲ ಪುಡಿ ಹಾಕೊತಾ ಇದ್ದೇನೆ. ನೀವು ಅನ್ಕೋಬೋದು ಏನು ಇವರೆಲ್ಲದಕ್ಕೂ ಬಿರಿಯಾನಿ ಮಸಾಲ ಪುಡಿ ಹಾಕೊತಾರೆ ಅಂತ. ನಾನು ಆ್ಯಕ್ಚುಲಾಗಿ ಗರಂ ಮಸಾಲದ ಪುಡಿಯ ಬದಲು ಇದನ್ನ ಯೂಸ್ ಮಾಡ್ತೀನಿ. ಇದೊಂಥರ ಅದ್ಭುತ ಅಂತಂದರೆ ಮಲ್ಟಿಪರ್ಪಸ್ ಯೂಸ್ ಆಗುವಂಥ ಪುಡಿ, ಮನೆಯಲ್ಲೇ ಮಾಡಿರುವಂಥದ್ದು. ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ನೀವು ಮಸಾಲದು ಏನು ಬೇಕಾದರೂ ಮಾಡ್ಕೊಳ್ಳಿ. ಈ 1/4 ಟೇಬಲ್ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ಈ ಬಿರಿಯಾನಿ ಮಸಾಲ ಪುಡಿ ಹಾಕಿದ್ರಿದೆಯಲ್ಲ, ತುಂಬ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಇನ್ನೊಂದು ಸ್ಪೆಷಲ್ ಪುಡಿ, ಇದಕ್ಕೆ ಟೇಸ್ಟಿಂಗ್ ಪುಡಿ ಅಂತ ಅಂತಾರೆ. ಇದು ಕೂಡ ನಾನೇ ಮನೆಯಲ್ಲಿ ಮಾಡಿರುವಂಥದ್ದು. ಇದು ಕೂಡ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೊತಾ ಇದ್ದೇನೆ. ರುಚಿ ಇದೆಯಲ್ವ, ತುಂಬ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಇದ್ರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಒಂದು ಸ್ವಲ್ಪ ನಾನು ಸಕ್ಕರೆನ ಹಾಕೊತಾ ಇದ್ದೇನೆ, ಚೂರೇ ಚೂರು ಫ್ಲೇವರಿಗೆ. ನೀವು ಸಕ್ಕರೆ ಬೇಕಾದರೆ ಸ್ಕಿಪ್ ಮಾಡ್ಬೋದು. ಉರಿನ ಕಮ್ಮಿ ಇಟ್ಕೊಂಡೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮಸಾಲೆ ಹಾಕುವಾಗ ಉರಿ ಯಾವುದೇ ಕಾರಣಕ್ಕೆ ಜಾಸ್ತಿ ಇರೋದು ಬೇಡ, ಇಲ್ಲಾಂದರೆ ಅದು ಕರಟಿ ಹೋಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊತಾ ಇದ್ದೇನೆ.
ಕೊತ್ತಂಬರಿ ಸೊಪ್ಪು ಹಾಕೊಂಡ ನಂತರ ಚೂರು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವಿದಕ್ಕೆ ಸ್ಮ್ಯಾಶ್ ಮಾಡ್ಕೊಂಡಿದ್ವಲ್ವ, ಆ ಆಲೂಗಡ್ಡೆನ ಹಾಕೋಬೇಕು. ಬಂದ್ ಮಾಡ್ಕೊಳ್ಳಿ. ಬಂದ್ ಮಾಡಿಕೊಂಡು ನಾವಿದನ್ನ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಈ ಮಸಾಲ ಸ್ಟಫನ್ನು ರೆಡಿ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂಚೂರು ತಣ್ಣಗಾಗಲಿ. ಇದು ಚೂರು ತಣ್ಣಗಾದ ನಂತರ ಇದಕ್ಕೆ ಚೂರೇ ಚೂರು ಲಿಂಬೆ ರಸನ ಹಿಂಡ್ಕೊಳ್ಳಿ. ಇದು ಫ್ಲೇವರಿಗೆ ಲಿಂಬೆ ರಸನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲ ಸ್ಟಫ್ ರೆಡಿ ಆಗಿದೆ ಆಲೂದು. ಇವಾಗ ಚಪಾತಿನ ಮಾಡ್ಕೊಳ್ಳೋಣ. ಈಗ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು ನಾನೊಂದು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕೊತಾ ಇದ್ದೇನೆ. ಇದಕ್ಕೆ 1/4 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ಳಿ. ಚಿಟಿಕೆ ಅರಶಿನ ಪುಡಿ ಹಾಕ್ಕೊಳ್ಳಿ, ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನೊಂದು ಏನು ಅಂತಂದರೆ ಅರಶಿನ ಪುಡಿ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಒಂದು 1/4 ಟೇಬಲ್ ಸ್ಪೂನಷ್ಟು ಖಾರ ಪುಡಿನೂ ಕೂಡ ಹಾಕೊತಾ ಇದ್ದೇನೆ. 1/4 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕೊತಾ ಇದ್ದೇನೆ. 1/4 ಟೇಬಲ್ ಸ್ಪೂನಷ್ಟು ಓಂ ಕಾಳನ್ನು ಹಾಕೊತಾ ಇದ್ದೇನೆ. ಇದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊತಾ ಇದ್ದೇನೆ. ಇದು ಕೂಡ ತುಂಬಾ ಹೆಲ್ದಿ ಅಂತಂದರೆ ತುಂಬಾ ಹೆಲ್ದಿ. ಫಸ್ಟ್ ಒಂದ್ಸರಿ ಕೈಯಿಂದ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂತಂದರೆ ಉಪ್ಪೆಲ್ಲ ಹಾಕಿದ್ವಲ್ವ, ನೀಟಾಗಿ ಮಿಕ್ಸ್ ಆಗಬೇಕದು. ಈಗ ಇದಕ್ಕೆ ನೀರನ್ನು ಹಾಕಿ ಕಲಸ್ಕೊಳ್ಳೋಣ. ನಾನು ಕಲಸ್ಕೊಳ್ಳೋದು ತುಂಬ ಸರಿ ಹೇಳ್ಕೊಟ್ಟಿದ್ದೇನೆ. 2 ಕಪ್ ಹಿಟ್ಟಾದರೆ ಆಲ್ಮೋಸ್ಟ್ 1 ಕಪ್ಪಷ್ಟು ನೀರು ಬೇಕಾಗುತ್ತೆ. ಸ್ವಲ್ಪ ಬಿಸಿ ನೀರಿಂದ ಕಲಸಿದರೆ ಚಪಾತಿ ಸಾಫ್ಟಾಗಿ ಬರುತ್ತೆ. ಇನ್ನೊಂದು ಏನು ಅಂತಂದರೆ ಒಟ್ಟಿಗೆ ಎಲ್ಲ ನೀರನ್ನು ಹಾಕೊಂಡು ಕಲಸೋದಲ್ಲ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ನೀಟಾಗಿ ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ, ಚೆನ್ನಾಗಿ ನಾದ್ಕೊಂಡು. ನೋಡಿ, ಈ ಥರ ನೀಟಾಗಿ ಕಲಸ್ಕೋಬೇಕು. ಫಸ್ಟ್ ನಾವು ಕೈಗೆ ಅಂಟೋ ಥರನೇ ಇದನ್ನ ಈ ಥರ ನಾದ್ಕೋಬೇಕು. ನೋಡಿ, ಈ ಥರ ಮೆತ್ತಗೆ ಬರೋ ಥರ. ಇವಾಗ ಇದಕ್ಕೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕೊಳ್ಳಿ. ಈಗ ಮತ್ತೊಂದು ಸರಿ ನಾವಿದನ್ನ ಕೈಗೆ ಅಂಟದಾಗೆ ನೀಟಾಗಿ ಇದು ಮಾಡಬೇಕೇನು, ನಾದ್ಕೋಬೇಕು. ನಿಮಗೆ ಇನ್ನೊಂದು ಹೇಳ್ತೀನಿ, ಒಂದು ವೇಳೆ ಹಿಟ್ಟು ತುಂಬ ಮೆತ್ತಗಾಯಿತು ಅಂತಂದರೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಯಿತು ಅಂತಂದರೆ ಚೂರು ನೀರನ್ನು ಹಾಕಿ ಮತ್ತೆ ನಾವು ಮೆತ್ತಗೆ ಮಾಡ್ಕೋಬೋದು. ಕೈಗೆ ಅಂಟ್ಕೋಬಾರ್ದು, ನೀಟಾಗಿ ನಮಗೆ ಚಪಾತಿ ಬರಬೇಕು ಅಂತಂದರೆ ಚೂರು ಇದೆಯಲ್ವ, ಕುಕ್ಕಿಂಗ್ ಆಯಿಲನ್ನು ಹಾಕಿದರೆ ಚಪಾತಿ ತುಂಬ ಸಾಫ್ಟ್ ಆಗುತ್ತೆ. ಹಾಗೆಯೇ ಹಿಟ್ಟು ಕೂಡ ನಮಗೆ ಈಸಿಯಾಗಿ ನಾದಕ್ಕೆ ಬರುತ್ತೆ. ನೋಡಿ, ಚಪಾತಿದು ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಗಿದೆ. ಇವಾಗ ನಾವು ಇದರ ಉಂಡೆನ ಮಾಡಿಕೊಂಡು ಚಪಾತಿನ ಮಾಡ್ಕೋಬೋದು. ನಮಗೆ ಎಷ್ಟು ದೊಡ್ಡ ಉಂಡೆ ಬೇಕೋ ಅಷ್ಟು ದೊಡ್ಡ ಉಂಡೆನ ಮಾಡ್ಕೋಬೋದು. ನೀಟಾಗಿ ಉಂಡೆನ ರೆಡಿ ಮಾಡ್ಕೊಳ್ಳಿ ಈ ಥರ. ಈಗ ಇದನ್ನ ಒಣ ಹಿಟ್ಟಿಗೆ ಈ ಥರ ಕೋಟ್ ಮಾಡಿಕೊಂಡು ನಾವು ಚಪಾತಿನ ಲಟ್ಟಿಸ್ಕೊಳ್ಳೋಣ. ಈಗ ನಾರ್ಮಲ್ ಆಗಿ ನಾವು ಚಪಾತಿನ ಯಾವ ಥರ ಲಟ್ಟಿಸ್ಕೊಂಡಿರ್ತೀವಿ ಅದೇ ಥರ ಲಟ್ಟಿಸ್ಕೋಬೇಕಿದ್ನ.
ಹಿಟ್ಟು ತುಂಬಾ ಮೆತ್ತಗಾಗಿರೋದ್ರಿಂದ ನೀಟಾಗಿ ನಮಗೆ ಲಟ್ಟಿಸ್ಕೊಳ್ಳೋಕ್ಕೆ ಬರುತ್ತೆ, ಒಂಚೂರು ಕಷ್ಟ ಆಗಲ್ಲ. ನೋಡಿ, ಹಿಟ್ಟನ್ನು ನೆನೆಸ್ಕೊಳ್ಳೋದೇ ಕೂಡ ನಾನು ಈ ಥರ ಎಷ್ಟು ಸೂಪರಾಗಿ ಚಪಾತಿನ ಮಾಡ್ಕೊಂಡಿದ್ದೀನಿ ನೋಡಿ. ಈ ಸ್ಟಫಿಂಗ್ ಇರುತ್ತಲ್ವ ಆಲೂದು, ಅದನ್ನ ಈ ಥರ ಇಡಬೇಕಿದ್ರಲ್ಲಿ ಸೆಂಟ್ರಲ್ಲಿ ಇಟ್ಕೊಂಡು ಈ ಥರ ರೌಂಡಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಪೂರ್ತಿ ಚಪಾತಿಗಲ್ಲ, ಯಾಕೆಂತ ಹೇಳ್ತೀನಿ. ಇವಾಗ ನೋಡಿ, ಈ ಥರ ನಾವು ಫೋಲ್ಡ್ ಮಾಡ್ಕೋಬೇಕು. ಸ್ಕ್ವೇರ್ ಟೈಪ್ ಮಾಡ್ತಾ ಇದ್ದೇನೆ. ನೀವು ಇದನ್ನ ಬೇಕಾದರೆ ಸರ್ಕ್ಯುಲರ್ ಆಗಿ ಬೇಕಾದರೂ ಮಾಡ್ಕೋಬೋದು ಚಪಾತಿನ. ನೋಡಿ, ಈ ಥರ ಇಷ್ಟೇ. ಇದನ್ನ ಮತ್ತೆ ಲಟ್ಟಿಸ್ಕೊಳ್ಳೋದಕ್ಕೆ ಏನಕ್ಕೂ ಏನೂ ಇಲ್ಲ, ಜಸ್ಟ್ ಕಾಯಿಸ್ಕೊಳ್ಳೋದು. ಇದನ್ನ ಟ್ರಯಾಂಗಲ್ ಅಂದರೆ ತ್ರಿಭುಜಾಕಾರ ಕೂಡ ಬೇಕಾದರೂ ಮಾಡ್ಬೋದು, ರೌಂಡಾಗಿ ಬೇಕಾದರೂ ಮಾಡ್ಕೋಬೋದು. ನೋಡಿ, ಇದು ಇಷ್ಟು ದಪ್ಪ ಇದೆ. ಒಂದು ವೇಳೆ ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ಕೈಯಿಂದ ಈ ಥರ ಮೆಲ್ಲಗೆ ಪ್ರೆಸ್ ಮಾಡ್ಕೊಂಡು ಮಾಡ್ಕೋಬೇಕು. ಸ್ಟಫ್ ಆಗಿರೋದ್ರಿಂದ ಜಾಸ್ತಿ ಇದು ಮಾಡಬೇಡಿ. ನೋಡಿ, ಈ ಥರ. ಈಗ ಸ್ಟವ್ ಮೇಲೆ ಒಂದು ತವನ ಇಟ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ನೀಟಾಗಿ ಕಾದ ನಂತರ ಒಂಚೂರು ತುಪ್ಪ ಅಥವಾ ಆಯಿಲನ್ನು ಕೋಟ್ ಮಾಡ್ಕೊಳ್ಳಿ ಈ ಥರ. ಇವಾಗ ಈ ಚಪಾತಿನ ನಾನು ಹಾಕೊತಾ ಇದ್ದೇನೆ. ನೀವು ಇದನ್ನ ಚಪಾತಿ ಅಂತಲೂ ಬೇಕಾದರೂ ಹೇಳ್ಬೋದು, ಅಥವಾ ಆಲೂ ಸ್ಟಫ್ಡ್ ಪರೋಟ ಅಂತಲೂ ಬೇಕಾದರೂ ಹೇಳ್ಬೋದು. ಮೇಲ್ಗಡೆಯಿಂದ ಕೂಡ ಒಂಚೂರು ಆಯಿಲನ್ನು ಕೋಟ್ ಮಾಡ್ಕೊಳ್ಳೋಣ. ಒಂದು ಸೈಡ್ ಚೂರು ಕಾದ ನಂತರ ಇದನ್ನ ನೀಟಾಗಿ ನಿಧಾನಕ್ಕೆ ಮಗುಚಿ ಹಾಕಬೇಕು. ಎರಡು ಸೈಡ್ ನೀಟಾಗಿ ಕಾದ ನಂತರ ನಾವಿದನ್ನ ತೆಗೆದು ಬಿಡ್ಬೋದು. ಇಷ್ಟೇ ನೋಡಿ, ಎಷ್ಟು ಸುಲಭವಾಗಿ ಒಂದೆರಡು ಆಲೂಗಡ್ಡೆನ ಯೂಸ್ ಮಾಡಿಕೊಂಡು ಸೂಪರ್ ಆಗಿರುವಂತಹ ಆಲೂ ಸ್ಟಫ್ಡ್ ಮಸಾಲ ಚಪಾತಿಯನ್ನು ಮಾಡ್ಕೊಂಡ್ವಿ ಅಂತ. ಇದನ್ನ ತಿನ್ನೋದಕ್ಕಿದೆಯಲ್ಲ, ನಿಮಗೆ ಚಟ್ನಿ ಆಗಲಿ, ಪಲ್ಯ ಆಗಲಿ, ಚಪಾತಿ ಗ್ರೇವಿ ಆಗಲಿ ಯಾವುದು ಬೇಕಾಗಿಲ್ಲ, ಹಾಗೆಯೇ ತಿನ್ಬೋದು. ಅಷ್ಟು ರುಚಿಯಾಗಿರುತ್ತೆ. ನಿಮಗೆ ನಾರ್ಮಲ್ ಆಗಿ ಯಾವುದೇ ಪಲ್ಯದಲ್ಲಿ ತಿಂದರೂ ಕೂಡ ಅಷ್ಟು ರುಚಿ ಇರಲ್ಲ, ಅಷ್ಟು ರುಚಿ ಈ ಚಪಾತಿ ಇರುತ್ತೆ. ನಾನು ಇದ್ರ ಬಗ್ಗೆ ಜಾಸ್ತಿ ಹೇಳಿಲ್ಲ, ನಿಮಗೆ ನೋಡಿದರೆ ಗೊತ್ತಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿದರೆ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟೇ ಬರ್ತೀರಾ. ರೆಸಿಪಿ ಪೂರ್ತಿಯಾಗಿ ನೋಡಿ, ಮರೆಯದೆ ಒಂದ್ಸರಿ ಟ್ರೈ ಮಾಡಿ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಹಾಗೆಯೇ ನಾನು ಹೇಳಿದ್ನಲ್ವ, ಈ ಬಿರಿಯಾನಿ ಮಸಾಲೆ ಪುಡಿ ಮತ್ತು ಟೇಸ್ಟಿಂಗ್ ಪುಡಿದು ಲಿಂಕ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನ ಯೂಸ್ ಮಾಡಿಕೊಂಡು ನೀವು ಮಾಡಿದರೆ ಇದೆಯಲ್ವ, ತುಂಬಾ ಚೆನ್ನಾಗಿರುತ್ತೆ. ಆ ಪುಡಿಗಳನ್ನು ಮನೆಯಲ್ಲೇ ಮಾಡಿ ಈ ಚಪಾತಿಯನ್ನು ರೆಡಿ ಮಾಡಿ, ಇಲ್ಲದಿದ್ದರೂ ಆಗುತ್ತೆ. Thanks ಎಲ್ರಿಗೂ.